ನಾನು ಕನ್ಯೆಯಾಗಿದ್ದಾಗ ಅಶ್ಲೀಲ ಚಿತ್ರಗಳನ್ನು ನೋಡ್ತಾ ಇದ್ದೆ, ಆದ್ರೀಗ ಇಪ್ಪತ್ತ್ಮೂರು ವರ್ಷಗಳಿಂದ ಅಶ್ಲೀಲ ಸಿನಿಮಾಗಳನ್ನು ನಾನು ನೋಡೇ ಇಲ್ಲ ಹೀಗಂತ ಹೇಳಿದ್ದು ಖ್ಯಾತ ನಟಿಯೊಬ್ಬರು. ಹಾಗಾದರೆ ಆ ನಟಿ ಯಾರು, ಯಾವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದರು? ಎಸ್, ನಾನು ಕನ್ಯೆಯಾಗಿದ್ದಾಗದ ಕನ್ಯೆಯಾಗಿದ್ದಾಗ ಅಶ್ಲೀಲ ಸಿನಿಮಾಗಳನ್ನು ನೋಡ್ತಾ ಇದ್ದೆ, ಆದ್ರೀಗ ಇಪ್ಪತ್ತ್ಮೂರು ವರ್ಷಗಳಿಂದ ಅಶ್ಲೀಲ ಸಿನಿಮಾಗಳನ್ನು ನೋಡಿಲ್ಲ ಹೀಗಂತ ಹೇಳಿದ್ದು ಖ್ಯಾತ ನಟಿಯೊಬ್ಬರು. ಆ ನಟಿ ಯಾರು, ಯಾವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದರು? ನಿಮ್ಮ ಫ್ರೀಡಮ್ ಟಿವಿಯಲ್ಲಿ ಆ ನಟಿಯ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀವಿ. ಎಸ್, ಆ ನಟಿ ಬೇರೆ ಯಾರೂ ಅಲ್ಲ, bollywood ನ ನಟಿ mamta kulkarni. ಎಸ್, mamta kulkarni ಚಿಕ್ಕ ವಯಸ್ಸಲ್ಲಿ ಅಂದರೆ ಒಂಬತ್ತನೇ ತರಗತಿ ಇದ್ದಂತಹ ಸಂದರ್ಭದಲ್ಲಿ ಅಶ್ಲೀಲ ಸಿನಿಮಾಗಳನ್ನು ನೋಡ್ತಾಯಿದ್ರು. ಇಪ್ಪತ್ತ್ಮೂರು ವರ್ಷಗಳಿಂದ, ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ಅಶ್ಲೀಲ ಸಿನಿಮಾಗಳನ್ನು ನೋಡ್ತಿಲ್ವಂತೆ ಈ ರೀತಿಯಾಗಿ ಹೇಳಿದ್ದು mamta kulkarni. ಎಸ್, ಇವರೇ mamta kulkarni. ಅವರ ಹಿನ್ನೆಲೆ ಏನು, ಯಾವ ಸಂದರ್ಭದಲ್ಲಿ ಹೇಳಿದರು ಅದೆಲ್ಲವನ್ನು ಕೂಡ ಮುಂದಿನ ಅಪ್ಡೇಟ್ ಬ್ರೇಕಿಂಗಲ್ಲಿ ಹೇಳ್ತೀನಿ. ಸದ್ಯಕ್ಕೆ ಈಕೆ ಇಪ್ಪತ್ತ್ಮೂರು ವರ್ಷಗಳಿಂದ ಅಶ್ಲೀಲ ಸಿನಿಮಾಗಳನ್ನು ನೋಡಿಲ್ವಂತೆ. ಎಸ್, ಮತ್ತೊಂದು ಅಪ್ಡೇಟ್ ನ್ಯೂಸ್ ಬರ್ತಾ ಇದೆ ಈಗ. ಮಹಾಕುಂಭಮೇಳದಲ್ಲಿ ಸನ್ಯಾಸಿ ದೀಕ್ಷೆ ಪಡೆದ ಮಮತಾ, ಸನ್ಯಾಸಿಯಾದ ಬಳಿಕ ಟಾಪ್ಲೆಸ್ ಫೋಟೋಶೂಟ್ ತೆಗೆಸಿದಂತಹ ಆರೋಪ mamta kulkarni ಮೇಲಿತ್ತು. ಆಪ್ಕಿ ಅದಾಲತ್ ಕಾರ್ಯಕ್ರಮದಲ್ಲಿ ಮಮತಾ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿರುವಂತಹದ್ದು. ಎಸ್, ಒಂಬತ್ತನೇ ತರಗತಿ ಓದುತ್ತಿದ್ದಾಗ ಅಶ್ಲೀಲ ಸಿನಿಮಾಗಳನ್ನು ನೋಡ್ತಿದ್ದಂತಹ ಮಮತಾ, ಆಗ ನನಗೆ ತಿಳುವಳಿಕೆ ಇರಲಿಲ್ಲ, ಆಗ ಆ ಸಿನಿಮಾಗಳನ್ನು ನೋಡ್ತಾ ಇದ್ದೆ ಅಂತೇಳಿ ಮಮತಾ ಅವರು ಹೇಳಿರೋದು. ಆದ್ರೀಗ ಕಳೆದ ಇಪ್ಪತ್ತ್ಮೂರು ವರ್ಷಗಳಿಂದ ನಾನು ಯಾವುದೇ ಅಶ್ಲೀಲ ಸಿನಿಮಾಗಳನ್ನು ನೋಡಿಲ್ಲ. ಎಸ್, ಮಮತಾ ಅವರನ್ನ ಕಿನ್ನಡ ಅಖಾಡ ಕಿನ್ನಡ ಅಖಾಡದ ಮಹಾಮಂಡಲೇಶ್ವರರಾಗಿ ನೇಮಕ ಮಾಡಿದರು. ಆದರೆ ಇದಕ್ಕೆ ಸಾಕಷ್ಟು ಜನರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದರು. ವಿರೋಧ ವ್ಯಕ್ತವಾದ ತಕ್ಷಣ ಅವರನ್ನು ಕಿನ್ನರ ಅಖಾಡದಿಂದ ತೆಗೆದುಹಾಕಲಾಗಿದೆ. ಎಸ್, ಮಹಾಕುಂಭಮೇಳದಲ್ಲಿ ಕಿನ್ನರ ಅಖಾಡ, ಆ ಅಖಾಡದಲ್ಲಿ ಇವರನ್ನ ಮಹಾಮಂಡಲೇಶ್ವರನಾಗಿ ಮಾಡಿದರು. ಆದರೆ ಇದಕ್ಕೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗಿತ್ತು. ವಿರೋಧ ವ್ಯಕ್ತವಾದಂತಹ ಹಿನ್ನೆಲೆಯಲ್ಲಿ ಮಮತಾ ಅವರನ್ನು ಕಿನ್ನರ ಅಖಾಡದಿಂದ ಈಗ ತೆಗೆದುಹಾಕಲಾಗಿದೆ. ಮಮತಾ ಅವರು ಇಪ್ಪತ್ತ್ಮೂರು ವರ್ಷಗಳಿಂದ ಅಶ್ಲೀಲ ಸಿನಿಮಾಗಳನ್ನು ನೋಡಿಲ್ವಂತೆ. ಒಂಬತ್ತನೇ ತರಗತಿ ಆ ಒಂದು ಸಮಯದಲ್ಲಿ, ಅಂದರೆ ಒಂಬತ್ತನೇ ತರಗತಿ ಓದುವಂತಹ ಸಂದರ್ಭದಲ್ಲಿ ಅಶ್ಲೀಲ ಸಿನಿಮಾಗಳನ್ನು ಮಮತಾ ಅವರು ನೋಡ್ತಾ ಇದ್ರಂತೆ. ಆದರೆ ಈಗ ಇಪ್ಪತ್ತ್ಮೂರು ವರ್ಷಗಳಿಂದ ಅಶ್ಲೀಲ ಸಿನಿಮಾಗಳನ್ನು ನೋಡಿಲ್ವಂತೆ.